ಕಾಂಗ್ರೆಸ್ ಶಾಸಕ ವೀರೇಂದ್ರ ಪಪ್ಪಿಗೆ ಸಂಕಷ್ಟದ ಮೇಲೆ ಸಂಕಷ್ಟ. ಯಾಕೆಂದ್ರೆ ಮತ್ತೆ ವೀರೇಂದ್ರ ಪಪ್ಪಿಯನ್ನ ಇಡಿ ಕಸ್ಟಡಿಗೆ ಕೊಟ್ಟಿದೆ ಕೋರ್ಟ್. ವೀರೇಂದ್ರ ಪಪ್ಪಿಯನ್ನ 6 ದಿನಗಳ ಕಾಲ ಇಡಿ ಕಸ್ಟಡಿಗೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಒಪ್ಪಿಸಿದೆ. ನ್ಯಾಯಾಧೀಶ ಸಂತೋಷ್ ಗಜಾನನ ಭಟ್ ಅವರು ಮತ್ತೆ 6 ದಿನಗಳ ಕಾಲ ಇಡಿ ಕಸ್ಟಡಿಗೆ ನೀಡಲಾಗಿರುವಂಥದ್ದು. ಆಲ್ರೆಡಿ 5 ದಿನಗಳ ಕಾಲ ನೀಡಲಾಗಿತ್ತು ವೀಕ್ಷಕರೇ. ಈ ಹಿಂದೆ ವೀರೇಂದ್ರ ಪಪ್ಪಿ ಅವರನ್ನು ಅರೆಸ್ಟ್ ಮಾಡಿದಂತ ಸಂದರ್ಭದಲ್ಲಿ ನ್ಯಾಯಾಲಯದ ಮುಂದೆ ಪ್ರೊಡ್ಯೂಸ್ ಮಾಡಿದಂತ ಟೈಮಲ್ಲಿ ಮಾನ್ಯ ನ್ಯಾಯಮೂರ್ತಿಗಳು ಇಡಿ ಕಸ್ಟಡಿಗೆ 5 ದಿನಗಳ ಕಾಲ ಕೊಟ್ಟಿದ್ರು. ಅದರ ಅವಧಿ ಇವತ್ತು ಮುಕ್ತಾಯವಾದಂತ ಹಿನ್ನೆಲೆಯಲ್ಲಿ ವೀರೇಂದ್ರ ಪಪ್ಪಿ ಅವರನ್ನ ನ್ಯಾಯಾಲಯಕ್ಕೆ ಪ್ರೊಡ್ಯೂಸ್ ಮಾಡಲಾಯಿತು. ಈ ಸಂದರ್ಭದಲ್ಲಿ ತೀರ್ಪನ್ನ ಇವತ್ತು ಮಧ್ಯಾಹ್ನಕ್ಕೆ ಮುಂದೂಡಿದ್ರು ಮಾನ್ಯ ನ್ಯಾಯಮೂರ್ತಿಗಳು. ಈಗ ಬರ್ತಾ ಇರುವಂತಹ ಮಾಹಿತಿಯ ಪ್ರಕಾರ ಮತ್ತೆ 6 ದಿನಗಳ ಕಾಲ ವೀರೇಂದ್ರ ಪಪ್ಪಿಯನ್ನ ಇಡಿ ಕಸ್ಟಡಿಗೆ ಕೊಟ್ಟಿದ್ದಾರೆ ನ್ಯಾಯಮೂರ್ತಿಗಳು. ಗೇಮಿಂಗ್ ಆಪ್ಗಳ ಮೇಲೆ ಅನಧಿಕೃತ ಹೂಡಿಕೆ ಮಾಡಿದ್ರು ಶಾಸಕ ವೀರೇಂದ್ರ ಪಪ್ಪಿ. ಗೇಮಿಂಗ್ ಆಪ್ಗಳ ಮೂಲಕ, ಅಂದ್ರೆ ಗೇಮಿಂಗ್ ಆಪ್ಗಳ ಮೇಲೆ ಅನಧಿಕೃತವಾಗಿ ಹೂಡಿಕೆ ಮಾಡಿದ್ರು. ಪ್ರಭಾವಿ ರಾಜಕಾರಣಿಗಳು, IPS ಅಧಿಕಾರಿಗಳ ಹೂಡಿಕೆಯ ಬಗ್ಗೆ ಇಡಿ ಅಧಿಕಾರಿಗಳು ತನಿಖೆ ಮಾಡ್ತಾ ಇದ್ರು. ಇಡಿ ಕಸ್ಟಡಿಯಲ್ಲಿ ಹಲವು ಮಹತ್ವದ ವಿಷಯಗಳನ್ನ ವೀರೇಂದ್ರ ಪಪ್ಪಿಯವರು ಬಾಯ್ಬಿಟ್ಟಿದ್ದಾರಂತೆ. ಹೀಗಾಗಿ ಇನ್ನೂ ಹೆಚ್ಚಿನ ತನಿಖೆಗೆ ವೀರೇಂದ್ರ ಪಪ್ಪಿಯನ್ನ ಇಡಿ ತನ್ನ ಕಸ್ಟಡಿಗೆ ಕೇಳಿತ್ತು. ಇಡಿ ಮನವಿಯಂತೆ ವೀರೇಂದ್ರ ಪಪ್ಪಿಯನ್ನ ಮತ್ತೆ ಕೋರ್ಟ್ ಇಡಿ ಕಸ್ಟಡಿಗೆ ಒಪ್ಪಿಸಿದೆ. ನೋಡಿ, ವೀರೇಂದ್ರ ಪಪ್ಪಿ ಕಾಂಗ್ರೆಸ್ ಶಾಸಕರು, ಇವರ ಮನೆ ಮೇಲೆ ಕಳೆದ ವಾರ ಇಡಿ ರೇಡ್ ಆಗಿತ್ತು. ಚಿತ್ರದುರ್ಗ ಮತ್ತು ಬೆಂಗಳೂರಿನಲ್ಲಿ ಅಟ್ ಎ ಟೈಮ್ ಇವರಿಗೆ ಸಂಬಂಧಪಟ್ಟಂತಹ ನಿವಾಸಗಳ ಮೇಲೆ ದಾಳಿಯಾಗಿತ್ತು. ಈ ಸಂದರ್ಭದಲ್ಲಿ ವೀರೇಂದ್ರ ಪಪ್ಪಿಯವರ ಮನೆಯಲ್ಲಿ 12 ಕೋಟಿ ರೂಪಾಯಿ ಹಾರ್ಡ್ ಕ್ಯಾಶ್ ಸಿಕ್ಕಿತ್ತು. ನೋಡಿ, ಅದೇ ಕ್ಯಾಶ್, ಕಂತೆ ಕಂತೆ ನೋಟುಗಳನ್ನ ಗಮನಿಸ್ತಾ ಇದ್ದೀರಾ. ಅಪಾರ ಪ್ರಮಾಣದ ಕೋಟಿಗಟ್ಟಲೆ ಚಿನ್ನಾಭರಣ ಸಿಕ್ಕಿತ್ತು, ಐಷಾರಾಮಿ ವಸ್ತುಗಳು ಲಭ್ಯವಾಗಿತ್ತು. ಇಡಿ ಅಧಿಕಾರಿಗಳು ಆಕ್ಚುಲಿ ವೀರೇಂದ್ರ ಪಪ್ಪಿಯವರ ಮನೆ ಮೇಲೆ ದಾಳಿ ಮಾಡಲಿಕ್ಕೆ ಪ್ರಮುಖ ಕಾರಣ ಅಕ್ರಮ ಹಣ ವರ್ಗಾವಣೆ ಮತ್ತು ಅಕ್ರಮ ಹಣ ವಹಿವಾಟಿಗೆ ಸಂಬಂಧಪಟ್ಟಂತೆ, ಮತ್ತು ಇವರು ಬೇರೆ ಬೇರೆ ಕಡೆಗಳಲ್ಲಿ ಅಕ್ರಮವಾಗಿ ಹಣವನ್ನ ಹೂಡಿಕೆ ಮಾಡಿದ್ದಾರೆ ಅನ್ನುವ ಆರೋಪಕ್ಕೆ ಸಂಬಂಧಪಟ್ಟಂತೆ. ಆದ್ರೆ ವೀರೇಂದ್ರ ಪಪ್ಪಿಯವರನ್ನ ಅರೆಸ್ಟ್ ಮಾಡಬೇಕು ಅನ್ನುವ ಸಂದರ್ಭದಲ್ಲಿ ವೀರೇಂದ್ರ ಪಪ್ಪಿಯವರು ಬೆಂಗಳೂರಿನಲ್ಲಿ ಇರಲಿಲ್ಲ, ಬದಲಾಗಿ ಹಿಮಾಚಲದ ಸಿಕ್ಕಿಂನಲ್ಲಿದ್ರು. ಹೀಗಾಗಿ ಹಿಮಾಚಲದ ಸಿಕ್ಕಿಂನಲ್ಲಿ ವೀರೇಂದ್ರ ಪಪ್ಪಿ ಅವರನ್ನು ಅರೆಸ್ಟ್ ಮಾಡಿಕೊಂಡು ಇಡಿ ಅಧಿಕಾರಿಗಳು ಕರ್ಕೊ ಬರ್ತಾರೆ. ಹೀಗೆ ಕರ್ಕೊಂಡು ಬಂದಂತಹ ಶಾಸಕರನ್ನ ನ್ಯಾಯಾಲಯಕ್ಕೆ ಪ್ರೊಡ್ಯೂಸ್ ಮಾಡಿದಂಥ ಸಂದರ್ಭದಲ್ಲಿ 5 ದಿನಗಳ ಕಾಲ ಈ ಹಿಂದೆ ನ್ಯಾಯಾಲಯ ಒಪ್ಪಿಸಿತ್ತು ಇಡಿ ಕಸ್ಟಡಿಗೆ. ಈ 5 ದಿನಗಳ ಕಾಲ ಸುದೀರ್ಘವಾಗಿ ಇಡಿ ಅಧಿಕಾರಿಗಳು ತನಿಖೆಯನ್ನ ಮಾಡಿದ್ರು. ವೀರೇಂದ್ರ ಪಪ್ಪಿಯವರ ಹಣದ ವಹಿವಾಟಿನ ಮೂಲ ಯಾವುದು, ಎಲ್ಲಿಂದ ಹಣ ಬರ್ತಾ ಇದೆ, ಯಾವ ರೀತಿಯಾಗಿ ಹಣವನ್ನ ಹೂಡಿಕೆ ಮಾಡಿದ್ದಾರೆ, ಎಲ್ಲೆಲ್ಲಿ ಹಣವನ್ನ ಹೂಡಿಕೆ ಮಾಡಿದ್ದಾರೆ, ಯಾವ ರೀತಿಯಾದಂತಹ ಚಟುವಟಿಕೆಗಳು ನಡೀತಾ ಇದೆ, ಯಾವ ರೀತಿಯಾದಂತಹ ಟ್ರಾನ್ಸಾಕ್ಷನ್ಸ್ ಆಗ್ತಾ ಇದೆ, ಯಾವ ರೀತಿಯಾದಂತಹ ಹಣದ ವಹಿವಾಟು ನಡೀತಾ ಇದೆ, ದೇಶವೂ ಸೇರಿದ ಹಾಗೆ ರಾಜ್ಯವೂ ಸೇರಿದ ಹಾಗೆ ವಿದೇಶಗಳಲ್ಲೂ ಸಹ ಇವರ ಹೂಡಿಕೆ ಎಲ್ಲೆಲ್ಲಿದೆ, ಈ ಎಲ್ಲ ಆಯಾಮಗಳಲ್ಲೂ ಸಹ ಇಡಿ ಅಧಿಕಾರಿಗಳು ತನಿಖೆಯನ್ನು ನಡೆಸ್ತಾ ಇದ್ರು. ಅಂತಿಮವಾಗಿ 5 ದಿನಗಳ ಕಸ್ಟಡಿಯ ನಂತರ ಇವತ್ತು ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿದಂತ ಸಂದರ್ಭದಲ್ಲಿ ಮತ್ತೆ ನ್ಯಾಯಾಲಯ 6 ದಿನಗಳ ಕಾಲ ಇಡಿ ಕಸ್ಟಡಿಗೆ ಒಪ್ಪಿಸಿದೆ.